Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಕುಯ್ಯೋದು ಬೇಡ, ಒಣಗಿಸೋದು ಬೇಡ. 2 ಆಲೂಗೆಡ್ಡೆಯಿಂದ 1 kg ಆಗುವಷ್ಟು ನೀವು ಚಿಪ್ಸನ್ನು ಪರ್ಫೆಕ್ಟ್ ವಿಧಾನದಲ್ಲಿ ತಯಾರಿಸ್ಕೊಳ್ಬೋದು. ತುಂಬಾ ಈಸಿಯಾಗಿ ತಯಾರಿಸ್ಕೋಬೋದು. ಸೊ ಈಗ ಮೊದಲನೇದಾಗಿ ಆಲೂಗೆಡ್ಡೆಯನ್ನು 1-2 ಆಲೂಗೆಡ್ಡೆಯನ್ನು ಚೆನ್ನಾಗಿ ಬೇಯಿಸಿ ಒಂದು ವಿಷಲ್ ಅಥವಾ 2 ವಿಷಲ್ಸ್ ಮಾಡಿಸ್ಕೊಂಡು ನೀಟಾಗಿ ನಮಗೆ ಅದು ಮ್ಯಾಶ್ ಆಗಬೇಕು. ಸೊ ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಬೇಯಿಸಿರೋದನ್ನು ಈಗ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ಈಗ ನಾನು ಆಲೂಗೆಡ್ಡೆ ಏನು ಬೇಯಿಸಿದ್ದೀನಲ್ಲ, ಸೊ ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಕೈಯಲ್ಲೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಆಲೂಗೆಡ್ಡೆ ಚೆನ್ನಾಗಿ ಬೆಂದಷ್ಟು ನೀಟಾಗಿ ನಮಗೆ ಒಂದು ಸ್ಮೂತಾಗಿ ಬಂದ್ಬಿಡುತ್ತೆ. ಅದು ಚೆನ್ನಾಗಿ ಮ್ಯಾಶ್ ಮಾಡಿದಾಗ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ನೀಟಾಗಿ ಮ್ಯಾಶ್ ಆಗೋದಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಮ್ಯಾಶ್ ಮಾಡಿರುವಂತಹ ಆಲೂಗೆಡ್ಡೆಯನ್ನು, ಬೇಯಿಸಿರುವಂತಹ ಆಲೂಗೆಡ್ಡೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. Perfect home made potato chips ಅಂತಲೇ ಹೇಳ್ಬೋದು. ಇದು ತುಂಬಾ ಯಮ್ಮಿಯಾಗಿರುತ್ತೆ. ಮತ್ತು ನೀವು ತಯಾರಿಸಿ ಇದನ್ನು ಸುಮಾರು ದಿನದವರೆಗೆ ಕೂಡ ಇಟ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ರುಬ್ಬಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಜಾಸ್ತಿ ನೀರನ್ನು ಹಾಕ್ಕೊಳ್ಳೋಕೆ ಹೋಗಬೇಡಿ ರುಬ್ಬಬೇಕಾದ್ರೆ. ಈ ರೀತಿ ನುಣ್ಣಗೆ ನಾವು ರುಬ್ಕೊಂಬರ್ಬೇಕು. ಸೊ ಈಗ ರುಬ್ಬಿರುವಂಥ ಮಿಶ್ರಣನ ಒಂದು ಸೈಡು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕ್ರೀಮಿಯಾಗಿ ಇರಬೇಕು ನಮಗೆ. ನೋಡಿದ್ರಲ್ಲ, ಈ ರೀತಿಯಾಗಿ ಇದ್ದರೆ ಈ ಒಂದು ಚಿಪ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇದನ್ನು, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದು ಕರೆಕ್ಟಾಗಿದೆ. ರುಬ್ಬಿರುವಂತಹ ಮಿಶ್ರಣನ ಅದಕ್ಕೆ ನಾವು ಇವಾಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ರೊಟ್ಟಿಗೆ ಉಪಯೋಗಿಸ್ತೀವಲ್ಲ, ಅಕ್ಕಿಯನ್ನು ತೊಳೆದು ಫ್ಯಾನ್ ಗಾಳಿಗೆ ಅಥವಾ ಬಿಸಿಲಿಗೆ ಒಣ ಹಾಕಿ ನಂತರ ಪೌಡರ್ ಮಾಡಿಕೊಂಡ್ರೆ ನಮಗೆ ರುಚಿಯಾಗಿರುವಂಥ ಬಿಳಿಯಾಗಿರುವಂತಹ ಒಂದು ಅಕ್ಕಿ ಹಿಟ್ಟು ರೆಡಿಯಾಗುತ್ತೆ. ಈಗ ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಾಗುವಷ್ಟು ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಕುಯ್ಯುವುದು ಬೇಡ, ಒಣಗಿಸೋದು ಬೇಡ. 2 ಆಲೂಗೆಡ್ಡೆಯಿಂದ 1 kg ಆಗುವಷ್ಟು ಚಿಪ್ಸನ್ನು ಖಂಡಿತವಾಗ್ಲೂ ತಯಾರಿಸ್ಬೋದು. ಈ ಪೊಟ್ಯಾಟೊ ಚಿಪ್ಸು ತುಂಬ ಈಸಿಯಾಗಿರುವಂಥದ್ದು ಮತ್ತು ನೀವು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಂಡು ತಿನ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಕಾರ್ನ್ಫ್ಲೋರ್ ಅರ್ಧ ಕಪ್ಪು, 1 ಕಪ್ಪು ಅಕ್ಕಿ ಹಿಟ್ಟು, ಇಷ್ಟನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಹಿಟ್ಟು ಯಾವ ಹದದಲ್ಲಿರಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ತೀರಾ ತೆಳ್ಳಗೆ ಮಾಡಿಕೊಂಡ್ರೂ ಕೂಡ ನಮಗೆ ಚಿಪ್ಸು ಗರಿ ಗರಿಯಾಗಿ ಬರೋದಿಲ್ಲ, ಮತ್ತು ತೀರಾ ಗಟ್ಟಿ ಮಾಡಿಕೊಂಡ್ರೂ ಕೂಡ ನಮಗೆ ನೀಟಾಗಿ ಸಣ್ಣ ತೆಳ್ಳಗೆ ನಾವು ಅದನ್ನು ಮಾಡ್ಕೊಳಕ್ಕೆ ಆಗೋದಿಲ್ಲ. ಸೊ ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ತುಂಬಾ ಗಮನ ಇರಬೇಕು. ಈಗ ನಾನು ಕೈಯಲ್ಲೇ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಸೊ ಯಾವ ಹದಕ್ಕೆ ಅಂದರೆ ರೊಟ್ಟಿ ಮಾಡೋದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೊಂಡಿರ್ತೀವಲ್ವ, ಆ ಹಿಟ್ಟಿಗಿಂತ ಸ್ವಲ್ಪನೇ ತೆಳ್ಳಗಿರಬೇಕು, ಪೂರ್ತಿ ಗಟ್ಟಿ ಅಲ್ಲ, ಸ್ವಲ್ಪ ತೆಳ್ಳಗಿರಬೇಕು ನಾವು ರೊಟ್ಟಿ ಮಾಡೋ ಹಿಟ್ಟಿನ ಹದಕ್ಕಿಂತ. ನೋಡಿ, ಈ ರೀತಿಯಾಗಿ ನಾನು ನಾದಿ ತೊಗೊಂಡಿದ್ದೀನಿ. ಸೊ ಅಕಸ್ಮಾತ್ ನಿಮಗೆ 1 ಕಪ್ಪು ಅಕ್ಕಿ ಹಿಟ್ಟು ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ತೆಳ್ಳಗಾಯಿತು, ಇನ್ನೂ ಸ್ವಲ್ಪ ಹಿಟ್ಟು ಬೇಕು ಅಂದರೆ ಖಂಡಿತವಾಗೂ ನೀವು ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅಥವಾ ನೀವು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು 1 ಸ್ಪೂನು ಕಾರ್ನ್ಫ್ಲೋರ್ ಹಾಕೋತೀವಿ ಅಂದರೆ ಹಾಗೂ ಕೂಡ ಹಾಕ್ಕೊಳ್ಬೋದು. ಈಗ 2 ಪಾರ್ಟ್ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು. ಈ ರೀತಿಯಾಗಿ ಮಾಡಿಕೊಂಡು ಒಂದು ಮಣೆ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾವು ಇದನ್ನು ತಗೊಳ್ಳೋಣ. ನೋಡಿ, ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಕಾರ್ನ್ಫ್ಲೋರ್ ಆದರೂ ಹಾಕ್ಕೋಬೋದು ಅಥವಾ ಅಕ್ಕಿ ಹಿಟ್ಟಾದರೂ ಹಾಕ್ಕೊಳ್ಬೋದು. ಕಾರ್ನ್ಫ್ಲೋರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ನಾನು ಕೂಡ. ಈಗ ಇದನ್ನು ಲಟ್ಟಿಸ್ಕೊಳ್ಳೋಣ. ತೆಳ್ಳಗೆ ಲಟ್ಟಿಸ್ಕೋಬೇಕು ಫ್ರೆಂಡ್ಸ್, ದಪ್ಪ ಇರಬಾರ್ದು. ನಮಗೆ ಈ ಒಂದು ಚಿಪ್ಸ್ ಮಾಡಬೇಕಾದ್ರೆ ಹಿಟ್ಟು ದಪ್ಪ ಆಯಿತು ಅಂತಂದರೆ ನಮಗೆ ಚಿಪ್ಸು ಆಲೂಗೆಡ್ಡೆ ಚಿಪ್ಸ್ ಥರ ಅನಿಸೋದೇ ಇಲ್ಲ. ಅದಕ್ಕೋಸ್ಕರ ಹಿಟ್ಟನ್ನು ತೆಳ್ಳಗೆ ಎಷ್ಟು ಆಗುತ್ತೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ಮತ್ತು ಎಲ್ಲೂ ಕೂಡ ಕಟ್ಟಾಗ್ದಂಗೆ ನೀಟಾಗಿ ನೋಡ್ಕೊಳ್ಳಿ. ಓಕೆ, ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಅದು ತುಂಬಾ ಇಂಪಾರ್ಟೆಂಟು. ಕೆಲವೊಂದು ಸಲ ಹಿಟ್ಟು ತೆಳ್ಳಗೆ ಮಾಡಿಕೊಂಡ್ರೆ ಚಿಪ್ಸು ಹಾಗೆ ಕೈಗೆ ಅಂಟ್ಕೊಳ್ತಾ ಇರುತ್ತೆ, ಅದನ್ನು ಎಣ್ಣೆಯಲ್ಲಿ ಕೂಡ ಹಾಕ್ಕೊಳಕ್ಕಾಗಲ್ಲ. ಈ ರೀತಿಯಾಗಿ ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾವು ಅಲ್ಲಲ್ಲಿ ಡಾಟ್ ಡಾಟ್ ಮಾಡ್ಕೋಬೇಕಾಗತ್ತೆ. ಡಾಟ್ ಡಾಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಒಂದು ಚಿಪ್ಸು ಪೂರಿ ಥರ ಉಬ್ಬಿ ಬರೋಲ್ಲ. ಅದಕ್ಕೋಸ್ಕರ ನಾವು ಹೀಗೆ ಡಾಟ್ ಡಾಟು ಮಾಡ್ಕೋಬೇಕು. ಸೊ ಡಾಟ್ ಮಾಡ್ಕೊಂಡ ನಂತರ ಇವಾಗ ಫುಡ್ ಕಟರ್ನ ತಗೊಳ್ತಾ ಇದ್ದೀನಿ. ಫುಡ್ ಕಟರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಫುಡ್ ಕಟರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಒಂದು ರಿಕ್ವೆಸ್ಟು ನಿಮಗೆಲ್ಲರಿಗೂ ಕೂಡ. ಸೊ ನನಗೆ ಒಂದು Ragi Malt ಪೌಡರ್ ಮಾಡಿಕೊಡಿ ಅಂತ ತುಂಬ ಜನ ನನಗೆ ಫಸ್ಟೇ ರಿಕ್ವೆಸ್ಟ್ ಕಳಿಸಿದ್ರಿ. ಸೊ ಅದೇ ರೀತಿಯಲ್ಲಿ ನಾನು Ragi Malt ಪೌಡರನ್ನು ಈಗ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಗೆ ಯಾರಿಗಾದರೂ Ragi Malt ಪೌಡರ್ ಹೆಲ್ತಿಯಾಗಿರುವಂಥದ್ದು, ಇದರಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಕಾಳುಗಳನ್ನು ಹಾಕಿ ಮಾಡಿರುವಂಥ ಒಂದು ಮಾಲ್ಟ್ ಪೌಡರ್ ಇದು. ಬೇಕು ಅಂದರೆ ಈ ಸ್ಕ್ರೀನ್ ಮೇಲಿರುವಂತಹ ಒಂದು ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿ ಆರ್ಡರ್ ಮಾಡಿಕೊಂಡು ತಗೊಳ್ಳಿ. ತುಂಬ ಹೆಲ್ತಿಯಾಗಿರುವಂತಹ ಒಂದು Ragi Malt ಪೌಡರ್ ನಿಮಗೆ ಕಳಿಸ್ಕೊಡ್ತೀನಿ. ಓಕೆ, ಸೊ ಈಗ ನೋಡ್ಬೋದು ಇಲ್ಲಿ ಚಿಪ್ಸು ಪೂರ್ತಿಯಾಗಿ ರೆಡಿಯಾಗಿದೆ. ಈ ರೀತಿಯಾಗಿ ಫುಡ್ ಕಟರಲ್ಲಿ ಕಟ್ ಮಾಡಿಕೊಂಡು ನಾನು ತಗೊಂಡಿದ್ದೀನಿ. ಅದನ್ನು ಒಂದು ತಟ್ಟೆಗೆ ಫಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಕೂಡ ನೋಡಿ ಇಷ್ಟೇ ತೆಳ್ಳಗಿರಬೇಕು, ತೀರಾ ಗಟ್ಟಿ ದಪ್ಪ ಮಾಡ್ಕೋಬೇಡಿ. ದಪ್ಪ ಮಾಡಿಕೊಂಡ್ರೆ ಚಿಪ್ಸು ಉಪ್ಪುರಿ ಥರ ಉಬ್ಬಿ ಬಂದ್ಬಿಡುತ್ತೆ. ಈಗ ಎಣ್ಣೆ ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಫ್ರೆಂಡ್ಸ್. ಸ್ವಲ್ಪ ಕಾದೈತೆ ಆವಾಗಲೇ ಹಾಕ್ಬಿಡೋಣ ಅಂತ ಅಂದ್ಕೋಬೇಡಿ, ಖಂಡಿತ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಈಗ ಒಂದೊಂದಾಗಿ ಒಂದೊಂದಾಗಿ ಚಿಪ್ಸ್ಗಳನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನಾವು ಹಾಕಿ. ಓಕೆ, ಈಗ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ತುಂಬಾ ಯಮ್ಮಿಯಾಗಿರುತ್ತೆ. ಬೇಕು ಅಂದರೆ ಇದಕ್ಕೆ ಮಸಾಲೆಗಳನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಬೇಕು ಅಂತಂದರೆ, ಅಥವಾ ಇದನ್ನು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಿಮಗೆ ಯಾವ್ದು ಇಷ್ಟ ಆಗುತ್ತಲ್ಲ ಮಸಾಲೆಗಳು, ಆ ಮಸಾಲೆ ಕೂಡ ಹಾಕ್ಕೊಳ್ಬೋದು. ಇಲ್ಲ ಬರೀ ಅಚ್ಕಾರದ ಪುಡಿ, ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಂಡ್ರು ಕೂಡ ಒಳ್ಳೆ ಟೇಸ್ಟು ಬರುತ್ತೆ. ಈ ರೀತಿಯಾಗಿ ಹಾಕಿ ಈಗ ನಾನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ ಎಣ್ಣೆಯಲ್ಲಿ. ಎರಡು ಸೈಡ್ ಕೂಡ ನಮಗೆ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಒಂದೊಂದಾಗಿ ಟರ್ನ್ ಮಾಡಿ ಟರ್ನ್ ಮಾಡಿ ಈಗ ಹಾಕ್ಕೊಳ್ಳೋಣ. ಇದೇ ರೀತಿಯಾಗಿ ಒಂದೊಂದಾಗಿ ಹಾಕ್ಕೊಳ್ಳೋಣ. ಗಡಿಬಿಡಿ ಮಾಡ್ಕೋಬಾರ್ದು, ಸ್ವಲ್ಪ ತಾಳ್ಮೆಯಿಂದ ನಿಧಾನವಾಗಿ. ಅಕಸ್ಮಾತ್ ಒಂದು ಕಡೆ ಜಾಸ್ತಿ ಕಲರ್ ಚೇಂಜ್ ಆಗ್ತಾ ಇದೆ ಅಂತ ಅಂದಾಗ ಸ್ಟೌವ್ನ ಸ್ವಲ್ಪ ಫುಲ್ ಲೋ ಫ್ಲೇಮ್ ಮಾಡ್ಕೊಂಬಿಟ್ಟು ನೀವು ಟರ್ನ್ ಮಾಡ್ಕೊಳ್ಳಿ. ಯಾಕೆಂದರೆ ಎಣ್ಣೆ ಇಟ್ಟಿರೋದ್ರಿಂದ ತುಂಬಾ ಡೇಂಜರ್ ಇದು ಎಣ್ಣೆ. ಸೊ ನೋಡಿಕೊಂಡು ನೀವು ಸ್ವಲ್ಪ ಕೈ ಆ ಕಡೆ ಈ ಕಡೆ ಆಯಿತು ಅಂದರೆ ಎಣ್ಣೆ ಚೆಲ್ಲೋ ಚಾನ್ಸಸ್ ಕೂಡ ಇರುತ್ತಲ್ವ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಆಗಿರೋ ಅಂಥದ್ದನ್ನೆಲ್ಲ ಒಂದು ಟಿಶ್ಯೂ ಮೇಲೆ ತೆಗೆದಿಟ್ಕೊಳ್ತೀನಿ. ಮತ್ತೊಂದು ಬ್ಯಾಚ್ ಈಗ ಮಾಡಿರುವಂಥ ಚಿಪ್ಸನ್ನೆಲ್ಲ ಹಾಕ್ಕೊಳ್ತೀನಿ. ಆಲೂಗೆಡ್ಡೆಯಿಂದ ಮಾಡಿರುವಂಥ ರುಚಿಯಾಗಿರುವಂತಹ perfect home made potato chips ರೆಡಿಯಾಗಿದೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವು ಕೂಡ ತಯಾರಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ತಯಾರಿಸಿದರೆ ಹೇಗೆ ಬಂತು ಅಂತ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you.